ಅಲ್ಲಿ ಹಾಸ್ಪಿಟಲಲ್ಲಿ aira ಶರು ಅತ್ತೆಯ ಮೇಜರ್ ಸರ್ಜರಿಗೆ ರೆಡಿ ಆಗ್ತಿದ್ರೆ, ಇತ್ತ ಸಿದ್ಧಾರ್ಥ್ ಆದಷ್ಟ್ ಬೇಗ ಸಂಯುಕ್ತ ಜೊತೆ ಮಾತಾಡ್ಬೇಕು ಅಂತ ಹಾಸ್ಪಿಟಲ್ ಕಡೆ ಹೋಗೋಕ್ ಸಿದ್ಧ ಆಗ್ತಿದ್ದ. ಸಿದ್ಧಾರ್ಥ್ ಫ್ರೆಂಡ್ ಆಗಿದ್ದ ಡಾಕ್ಟರ್ ತಮ್ಮ ಹಾಸ್ಪಿಟಲ್ಲಿಂದ ಒಳ್ಳೆ ಸೈಕಾಲಜಿಸ್ಟ್ನ ಹೋಟೆಲ್ಗೆ ಕಳ್ಸ್ಕೊಟ್ಟಿದ್ರು. ಅದೇ ಸಮಯಕ್ಕೆ ಕಾಲಿಂಗ್ ಬೆಲ್ ಸೌಂಡ್ ಆಯ್ತು. ಪ್ರೀತಮ್ ಹೋಗಿ ಡೋರ್ ಓಪನ್ ಮಾಡ್ದ. ಒಬ್ಬ ಬ್ಯೂಟಿಫುಲ್ ಹುಡುಗಿ ಅಲ್ಲಿ ನಿಂತಿದ್ಲು. ಅವಳು ಡಾಕ್ಟರ್ ಶ್ವೇತಾ. ಅವಳನ್ನ ನೋಡಿದ್ದೆ ಪ್ರೀತಮ್ ಸ್ಟನ್ ಆಗೋದ. ಅವನ್ ಹಾರ್ಟಲ್ಲಿ ಕಚಗುಳಿ ಇಟ್ಟ ಹಾಗೆ ಫೀಲ್ ಆಯ್ತು. ಹಲೋ ಡಾಕ್ಟರ್, ಬನ್ನಿ ಅಂತ ಒಳಗಡೆಯಿಂದ ಸಿದ್ಧಾರ್ಥ್ ವಾಯ್ಸ್ ಬಂತು. ಪ್ರೀತಮ್ ನಿಂತಲ್ಲೇ ನಿಂತು ಅವಳನ್ನ ನೋಡ್ತಿದ್ದ. ಶ್ವೇತಾ ಒಳಗಡೆ ಬಂದ್ಲು. ಅರೆ, ನಂಗೇನಾಗಿದೆ, ವಾವ್, ಎಂಥ ಬ್ಯೂಟಿಫುಲ್ ಇವಳು ಅಂತ ಮನ್ಸಲ್ಲೇ ಹೇಳ್ಕೊಂಡ್ ಪ್ರೀತಮ್ ಸಿದ್ಧಾರ್ಥ್ ಪಕ್ಕ ಬಂದ್ ಕುತ್ಕೊಂಡ. ಪೇಷಂಟ್ ಜೊತೆ ಪರ್ಸ್ನಲ್ ಆಗಿ ಮಾತಾಡ್ಬೇಕು ಸಿದ್ಧಾರ್ಥ್ ಸರ್, ಓಕೆನಾ ಅಂತ ಕೇಳಿದ್ಲು ಡಾಕ್ಟರ್. ಖಂಡಿತ ಡಾಕ್ಟರ್ ಅಂತ ಅವನು ರಿಪ್ಲೈ ಮಾಡ್ದ. ಹಾಯ್ ಪುಟ್ಟ, ನಾನ್ ನಿನ್ ಹೊಸ ಫ್ರೆಂಡ್ ಆಗ್ಬಹುದಾ ಅಂತ ಡಾಕ್ಟರ್ ಶ್ವೇತಾ ಸಿಹಿ ರೂಮಿಗ್ ಬಂದು ಅವಳ ಮುಂದೆ ಕೂತ್ಲು. ಜನರ ಜೊತೆ ಈಸಿಯಾಗಿ ಬೆರೀತಿದ್ ಸಿಹಿ ಒಂದೇ ಮಾತ್ಗೆ, ಓ ಆಗ್ಬೋದು, ನಂಗೂ ತುಂಬಾ ಬೋರ್ ಆಗ್ತಿದೆ ಅಂತ ಹೇಳಿದ್ಲು. ನಾನು ನಿಂಗೆ ಒಂದಷ್ಟು ಕ್ವೆಶ್ಚನ್ ಕೇಳ್ತೀನಿ, ಅದ್ಕೆಲ್ಲ ನೀನ್ ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ನಾನ್ ನಿಂಗೆ ಗಿಫ್ಟ್ ಕೊಡ್ತೀನಿ, ಏನಂತೀಯಾ ಅಂತ ಡಾಕ್ಟರ್ ಶ್ವೇತಾ ಕೇಳಿದ್ರು. ಹೋ, ಈಗ್ಲೇ ಮಾಡ್ತೀನಿ, ಬಟ್ ನೀವ್ಯಾರು ಅಂತ ಅವಳು ಕೇಳಿದ್ಲು. ನಾನು ನಿಮ್ ಡ್ಯಾಡಿ ಫ್ರೆಂಡ್, ಹೀಗೆ ಬಂದಿದ್ದೆ, ನಿನ್ ಮಾತಾಡ್ಸ್ಕೊಂಡ್ ಹೋಗೋಣ ಅಂತ ಬಂದೆ ಅಂತ ಹೇಳಿ ಸಿಹಿಯ ಸ್ಮೂತ್ ಆದ ಕೈ ಹಿಡ್ಕೊಂಡ್ಲು. ರೂಮ್ ಹೊರಗಡೆ ಕೂತಿದ್ ಸಿದ್ಧಾರ್ಥ್ ಟೆನ್ಷನ್ ಅಲ್ಲಿದ್ದ. ಅವನಿಗೆ ರೋಹನ್ ಸಮಸ್ಯೆ ಒಂದ್ ಕಡೆ ಆದ್ರೆ ಅವನ್ ಫ್ಯಾಮಿಲಿ ಪ್ರಾಬ್ಲಮ್ ಮತ್ತೊಂದ್ ಕಡೆ. ಸಿದ್ಧಾರ್ಥ್ ಸರ್, ಡಾಕ್ಟರ್ ಸಂಯುಕ್ತ ಅವರು ಆಪರೇಷನ್ ಥಿಯೇಟರಲ್ಲಿದ್ದಾರಂತೆ, ಸರ್ಜರಿ ಶುರುವಾಗಿ ತುಂಬಾ ಟೈಮ್ ಆಯ್ತು, ನಾವ್ ಈಗ್ಲೇ ಹೊರಟ್ರೆ ಬೆಟರ್ ಅನ್ಸತ್ತೆ, ಏನಂತೀರಾ ಅಂತ ಸೆಕ್ರೆಟರಿ ಕೇಳ್ದ. ಎಸ್, ನಡಿ ಹೋಗೋಣ ಡಾಕ್ಟರ್, ನಾನ್ ನಿಮ್ನ ನಾಳೆ ಭೇಟಿ ಮಾಡ್ತೀನಿ, thank you ಅಂತ ಹೇಳಿ ಸಿದ್ಧಾರ್ಥ್ ಸೆಕ್ರೆಟರಿ ಜೊತೆ ಅಲ್ಲಿಂದ ಹೊರಟ. ಸಿದ್ಧಾರ್ಥ್ ಐಸಿಯು ಹತ್ರ ಬರ್ತಿದಂಗೆ ಅವ್ನ್ ಗುರ್ತ್ ಹಿಡ್ದ ಅಲ್ಲಿನ್ ಸ್ಟಾಫ್ ಅವನಿಗೆ ಆಪರೇಷನ್ ಥಿಯೇಟರ್ ಅಬ್ಸರ್ವೇಷನ್ ಚೇಂಬರ್ಗ್ ಹೋಗೋಕೆ ಪರ್ಮಿಷನ್ ಕೊಟ್ರು. ಸೆಕ್ರೆಟರಿ ಅಭಿ ಸಿದ್ಧಾರ್ಥ್ ಬಿಗಿದ ಮುಖ ನೋಡಿ ಏನೋ ಯೋಚ್ಸಿ ಅಂದ, ಸಿದ್ಧಾರ್ಥ್ ಸರ್, ನೀವು aira ಶರ್ಮಾನ ಒಪ್ಸಿ ರೋಹನ್ ಜೊತೆ ಮಾತಾಡೋಕ್ ಹೇಳ್ಬೋದಿತ್ತು, ಯಾಕಂದ್ರೆ ಅವ್ನ್ ಮೆಂಟಲಿ ಸ್ಟ್ರೆಸ್ ಮಾಡ್ಕೋತಿದ್ದಾನೆ. ಅವನಿಗ್ ಬೇಕಾದವ್ರು ಅವನ್ ಜೊತೆ ಕ್ಲೋಸ್ ಆಗಿದ್ರೆ ಸರಿ ಹೋಗ್ಬಹುದು. ನೀವ್ ಈ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನ್ಸತ್ತೆ, ಏನಂತೀರ ಸರ್ ಅಂತ ಸೆಕ್ರೆಟರಿ ಕೇಳ್ದ. ಇದ್ನ ಕೇಳಿದ್ ಸಿದ್ಧಾರ್ಥ್ ಮುಖ ಇನ್ನೂ ಗಂಟಿಕ್ತು. ಅವನಿಗ್ aira ಬಗ್ಗೆ ಒಳ್ಳೆ ಒಪಿನಿಯನ್ ಖಂಡಿತ ಇರ್ಲಿಲ್ಲ. ಅವಳ ಸ್ವಂತ ಸೋದ್ರತ್ತೆ ಆಪರೇಷನ್ ನಡೀತಿತ್ತು, ಆದ್ರೂ ಅವಳು ಅಲ್ಲೆಲ್ಲೂ ಇರ್ಲಿಲ್ಲ. ಈ ಯೋಚನೆನಲ್ಲೇ ಸಿದ್ಧಾರ್ಥ್ ತನ್ ಸೆಕ್ರೆಟರಿನ ಮೇನ್ ಎಂಟ್ರೆನ್ಸ್ ಹತ್ರ ನಿಲ್ಲಕ್ ಹೇಳಿ ತಾನ್ ಚೇಂಬರ್ ಎಂಟರ್ ಆಗಿ ಸ್ಟೂಡೆಂಟ್ಸ್ ಜೊತೆ ನಿಂತು ಒಳಗಡೆ ನಡೀತಿರೋ ಕ್ರಿಟಿಕಲ್ ಸರ್ಜರಿನ ನೋಡ್ದ.
ಲೈಟ್ಸ್ ಎಲ್ಲ ಆ ಟೇಬಲ್ ಮೇಲೆ ಫೋಕಸ್ ಆಗಿತ್ತು. ಡಾಕ್ಟರ್ ಸಂಯುಕ್ತ ಮೇಲೆ ಸಿದ್ಧಾರ್ಥ್ ಕಣ್ಬಿತ್ತು. ತುಂಬಾ ಕಾನ್ಸಂಟ್ರೇಷನ್ನಿಂದ ಅವಳು ಪೇಷಂಟ್ನ ಆಪರೇಟ್ ಮಾಡ್ತಿದ್ಲು. ಈಗಾಗ್ಲೇ ಸಿದ್ಧಾರ್ಥ್ ಅಲ್ಲಿಗ್ ಬಂದು 3 ಗಂಟೆ ಮೇಲಾಗಿತ್ತು. ಆದ್ರೆ ಅವನು ಅವಳ ನಾಜೂಕ್ ಆಪರೇಷನ್ ನೋಡ್ತಾ ನೋಡ್ತಾ ಟೈಮ್ ಕಳ್ದಿದ್ದನ್ನೇ ಮರ್ತ್ ಹೋಗಿದ್ದ. ಫೈನಲಿ ನಿಟ್ಟುಸ್ರು ಬಿಟ್ಟು aira ತನ್ ಪಕ್ಕ ಇದ್ದ ಅಸಿಸ್ಟೆಂಟ್ ನೋಡಿ, ರಮ್ಯಾ, ಆಪರೇಷನ್ ಕಂಪ್ಲೀಟೆಡ್, ಸ್ವಿಚ್ ಹಾಕು ಅಂತ ಹೇಳಿ ಸೈಡಿಗೆ ಸರದ್ಲು. ಮೇನ್ ಆಪರೇಷನ್ ಮುಗ್ದಿತ್ತು, ಈಗ ಸ್ಟಿಚಿಂಗ್ ಮಾತ್ರ ಪೆಂಡಿಂಗ್ ಇತ್ತು. ಎಲ್ಲಾ ಡಾಕ್ಟರ್ಸ್ ಎದ್ದು ಅವಳಿಗೆ ಹ್ಯಾಂಡ್ ಶೇಕ್ ಮಾಡಿದ್ರು. ಅವ್ರನ್ನೆಲ್ಲ ಅಪ್ರಿಸಿಯೇಟ್ ಮಾಡಿದ aira ದೃಷ್ಟಿ ಸ್ಟೂಡೆಂಟ್ಸ್ ನಿಂತಿದ್ದ ಚೇಂಬರ್ ಕಡೆ ಹೋಯ್ತು. ಆಗ್ಲೇ ಅವಳಿಗೆ ಹಿಂದೆ ನಿಂತಿದ್ದೊಬ್ಬ ನರ್ಸ್ ಡಿಕ್ಕಿ ಹೊಡೆದ್ಲು. ಅವಳ ಕೈಲಿ ಹಿಟ್ಕೊಂಡಿದ್ದ ಟ್ರೇಗೆ aira ಬೆಂತಾಗಿದ್ರಿಂದ ಆ ಟ್ರೇ ನೆಲಕ್ ಬಿತ್ತು. ಕೂಡ್ಲೆ ಅದ್ರಲ್ಲಿದ್ದ ಸೀಸರ್, ನೈಫ್, ಸಿರಿಂಜ್ಗಳೆಲ್ಲ ಜೋರಾಗಿ ಶಬ್ದ ಮಾಡ್ತಾ ನೆಲದ ಮೇಲೆ ಹರಡ್ಕೊಂತು. ಸಂಯುಕ್ತ ನರ್ಸ್ನ ನೋಡ್ತಾ, ಯಾಕಿಷ್ಟು ನೆಗ್ಲಿಜೆನ್ಸ್ ನಿಮ್ಗೆ? ಡಾಕ್ಟರ್ ಆಗ್ಲಿ ನರ್ಸ್ ಆಗ್ಲಿ ಆಪರೇಷನ್ ಥಿಯೇಟರ್ನಲ್ಲಿ ಎಲ್ಲರಿಗೂ ಈಕ್ವಲ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಸ್ವಲ್ಪ ಹುಷಾರಾಗಿರಿ ಅಂತ ಹೇಳಿದ್ಲು aira. ನಂತರ ಅವಳು ರಮ್ಯನ್ ಕಡೆ ತಿರ್ಗಿ, ರಮ್ಯಾ, ಸ್ಟಿಚಿಂಗ್ ಕರೆಕ್ಟಾಗಿ ಮಾಡು, ನಾವೆಲ್ಲ ಇದ್ರೆ ಡಿಸ್ಟರ್ಬ್ ಆಗತ್ತೆ, let's go ಅಂತ ಹೇಳಿ ಎಲ್ಲಾ ಡಾಕ್ಟರ್ಸ್ಗೂ ಸನ್ನೆ ಮಾಡಿ ಅಲ್ಲೇ ಇದ್ದ ಕ್ಲೀನಿಂಗ್ ಚೇಂಬರ್ ಹತ್ರ ಕರ್ಕೊಂಡು ಹೋದ್ಲು. ನಂತರ ಎಲ್ಲ ಡಾಕ್ಟರ್ಸ್ ಸಿದ್ಧಾರ್ಥ್ ಎದ್ರಿಂದ ಪಾಸ್ ಆದ್ರು. ಸಿದ್ಧಾರ್ಥ್ ಜೊತೆ ನಿಂತಿದ್ದ ಮೆಡಿಕಲ್ ಸ್ಟೂಡೆಂಟ್ಸ್ ಕೂಡ ಡಾಕ್ಟರ್ಸ್ ಜೊತೆ ಜಾಯಿನ್ ಆದ್ರು. ಆದ್ರೆ ಡಾಕ್ಟರ್ ಸಂಯುಕ್ತ ಮಾತ್ರ ಅಲ್ಲಿ ಕಾಣಿಸ್ಲಿಲ್ಲ. ತುಂಬಾ ಟೈಮ್ ಕಾದ್ಮೇಲೆ ಅವ್ನ್ ತನ್ನೆದ್ರು ಬಂದ ರಮ್ಯಾನ ಡಾಕ್ಟರ್ ಸಂಯುಕ್ತ ಎಲ್ಲಿ ಅಂತ ಕೇಳ್ದ. ಕೂಡ್ಲೆ ರಮ್ಯಾ, ಸಂಯುಕ್ತ ಮೇಡಮ್ ಹೋದ್ರಲ್ಲ ಆಗ್ಲೇ ಅಂದ್ಲು. ಸಿದ್ಧಾರ್ಥ್ಗೆ ಕೋಪ ಬಂತು. ಇವತ್ತಾನ್ ಹೇಗಾದ್ರೂ ಸರಿ ಡಾಕ್ಟರ್ ಸಂಯುಕ್ತನ ಹಿಡ್ದೇ ಹಿಡಿತೀನಿ ಅಂದ್ಕೊಂಡ. ಸಿದ್ಧಾರ್ಥ್ ಫೋನ್ ತೆಗ್ದು ಸೆಕ್ರೆಟರಿ ಅಭಿಗೆ ಕಾಲ್ ಮಾಡಿ ಏನೋ ಹೇಳ್ದ. ಆಕ್ಚುಲಿ aira ಆಪರೇಟಿಂಗ್ ಟೇಬಲ್ ಹತ್ರ ಸ್ವಲ್ಪ ದೂರದಲ್ಲಿ ಇದ್ ಕರ್ಟನ್ ಹಿಂದೆ ಮರೆಯಾಗಿದ್ಲು. ಸಿದ್ಧಾರ್ಥ್ ಅಲ್ಲಿಂದ ಹೋಗಿದ್ದಾನೆ ಅಂತ ಭಾವಿಸಿ ಅವಳು ನಿಟ್ಟುಸ್ರು ಬಿಟ್ಲು. ಹೀಗಾಗತ್ತೆ ಅಂತ ಅವಳು ಮೊದ್ಲೇ ಗೆಸ್ ಮಾಡಿದ್ಲು. ಸಿದ್ಧಾರ್ಥ್ ಬಿಹೇವಿಯರ್ ನೋಡಿ ಆಯ್ರಾಗೆ ಸಿಟ್ಟು ಬರ್ತಿತ್ತು. ಯಾಕಂದ್ರೆ ಅವಳು ಸಿದ್ಧಾರ್ಥ್ ಅಜ್ಜಿಗೆ ಹೆಲ್ಪ್ ಮಾಡ್ಬೇಕು ಅಂತ ಕೆಲವು ದಿನಗಳ ಹಿಂದೆ ಅವ್ನ್ ಕಳ್ಸಿದ ರಿಪೋರ್ಟ್ಸ್ನೆಲ್ಲ ಓದಿದ್ಲು. ಆಗ್ಲೇ ಅವಳಿಗೆ ಸಿದ್ಧಾರ್ಥ್ ಅಜ್ಜಿಗೆ ಹೆಲ್ತ್ ಸಮಸ್ಯೆ ಏನೂ ಇಲ್ಲ, ಇದೆಲ್ಲ ಫೇಕ್ ರಿಪೋರ್ಟ್ಸ್ ಅಂತ ಅರ್ಥ ಆಗಿತ್ತು. ಆದ್ರೆ ಅದನ್ನ ಹೇಳೋಕೆ ಅವಳಿಗೆ ಮನ್ಸ್ ಬರ್ಲಿಲ್ಲ. ಯಾಕಂದ್ರೆ ರೋಹನ್ ವಿಷಯದಲ್ಲಿ ಅವಳು ಸಿದ್ಧಾರ್ಥಿಗೆ ಹೆಲ್ಪ್ ಮಾಡಕ್ ಹೋದ್ರು ನೀವ್ ನನ್ನ ಇಂಪ್ರೆಸ್ ಮಾಡಕ್ ಟ್ರೈ ಮಾಡ್ತೀರಾ ಅಂತ ಅವನು ಅವಳನ್ನೇ ಬ್ಲೇಮ್ ಮಾಡಿದ್ದ. ಇದು ನೆನ್ಪಾಗಿ ಅವಳಿಗೆ ಸಿಟ್ಟು ಬಂದಿತ್ತು. ಆದ್ರೆ ಸಿದ್ಧಾರ್ಥ್ ಅಜ್ಜಿಗೆ ಸರ್ಜರಿ ಅಗತ್ಯ ಇದೆ ಅಂತ ಯಾಕ್ ಫೇಕ್ ರಿಪೋರ್ಟ್ ಕ್ರಿಯೇಟ್ ಮಾಡಿದ್ದಾರೆ? ಈ ವಿಷಯ ಸಿದ್ಧಾರ್ಥಿಗ್ ಗೊತ್ತಾ ಅಥವಾ ಅವನು ಇದ್ರಲ್ಲಿ ಏನಾದ್ರೂ ಮಸ್ಲತ್ ನಡೆಸ್ತಿದಾನ ಅನ್ನೋ ಡೌಟ್ ಆಯ್ರಾಗಿತ್ತು. ಸಿದ್ಧಾರ್ಥ್ ಅಲ್ಲಿಂದ ಹೋದ ಅಂತ ಕನ್ಫರ್ಮ್ ಆದ್ಮೇಲೆ aira ನಿಟ್ಟುಸ್ರು ಬಿಟ್ಲು. ಮೊದ್ಲೇ ವೀಕ್ ಆಗಿದ್ದವಳ ದೇಹ ಈಗ 7 ಅವರ್ಸ್ ಆಪರೇಷನ್ನಿಂದ ಇನ್ನಷ್ಟು ಟಯರ್ಡ್ ಆಗಿತ್ತು. ತುಂಬಾ ಸುಸ್ತಿಂದ ನಿದ್ದೆ ಬರೋ ಹಾಗಾಯ್ತು. ಮೊದ್ಲು ಇಲ್ಲಿಂದ ಹೋಟೆಲಿಗೆ ಹೋಗಿ ಚೆನ್ನಾಗ್ ನಿದ್ದೆ ಮಾಡ್ಬೇಕು ಅಂತ ಅಂದ್ಕೊಂಡಿದ್ಲು. ಏನಿಲ್ಲ ಅಂದ್ರೂ 14ರಿಂದ 15 ಅವರ್ಸ್ ನಿದ್ದೆ ಬೇಕಿತ್ತು ಅವಳಿಗೆ.
ಅವಳು ಕರ್ಟನ್ ಹಿಂದ್ಗಡೆಯಿಂದ ನಿಧಾನಕ್ಕೆ ಆಚೆ ಬಂದ್ಲು. ರಮ್ಯಾ aira ಕಡೆ ನೋಡಿ ಕಣ್ಣಲ್ಲೇ ಸನ್ನೆ ಮಾಡಿದ್ಲು. ಇವಳೇನ್ ಹೇಳ್ತಿದ್ದಾಳೆ ಅಂತ ಅರ್ಥ ಆಗದೆ ಡೋರ್ ಕಡೆ ನೋಡಿದ್ಲು. ಆಪರೇಷನ್ ಥಿಯೇಟರ್ ಫ್ರಂಟ್ ಮತ್ತೆ ಬ್ಯಾಕ್ ಎರಡೂ ಡೋರ್ಸಲ್ಲಿ ಬ್ಲ್ಯಾಕ್ ಕಲರ್ ಬಟ್ಟೆ ಹಾಕೊಂಡ ಸೆಕ್ಯೂರಿಟಿ ಅವ್ರು ನಿಂತಿದ್ರು. ಇದೆಲ್ಲ ಸಿದ್ಧಾರ್ಥ್ ಪ್ಲಾನ್ ಅಂತ ಐರಾಗ್ ಗೊತ್ತಾಯ್ತು. ಅಲ್ಲಿದ್ದವ್ರೆಲ್ಲ ಅವ್ನ್ ಬಾಡಿ ಗಾರ್ಡ್ಸ್ ಆಗಿದ್ರು. ರಮ್ಯಾ ಸ್ವಲ್ಪ ಕೋಪದಲ್ಲಿ ಡೋರಲ್ಲಿ ಮತ್ತೆ ಕಾಣಿಸ್ಕೊಂಡ್ ಸಿದ್ಧಾರ್ಥ್ ಕೇಳಿದ್ಲು, ಮಿಸ್ಟರ್, ನೀವ್ ಏನ್ ಮಾಡ್ತಿದ್ದೀರಾ? ಕಳ್ಸಿ ಅವ್ರನ್ನೆಲ್ಲ ಆಚೆ. ಎತ್ತರವಾಗಿ ಬಲಿಷ್ಠವಾಗಿದ್ದ ಸಿದ್ಧಾರ್ಥ್ನ ಲುಕ್ ನೋಡಿದ್ರೆ ಅವ್ನ್ ಯಾವ್ದೇ ಕಾರಣಕ್ಕೂ ನಿಮ್ಮನ್ನ ಬಿಡಲ್ಲ ಅನ್ನೋ ಹಾಗೆ ನಿಂತ್ಕೊಂಡಿದ್ನೇನೋ ಅನ್ನೋ ಹಾಗಿದ್ದ. ನೋಡಿ ಮಿಸ್ ರಮ್ಯಾ, ನಾವೇನು ನಿಮಗ್ ತೊಂದ್ರೆ ಮಾಡ್ಬೇಕು ಅಂತ ಇಲ್ಲಿ ನಿಂತ್ಕೊಂಡಿಲ್ಲ. ಬೈ the way, ಇದು ನನ್ ಫ್ರೆಂಡ್ the hospital. ನೀವು ನಮ್ ಹಾಸ್ಪಿಟಲಲ್ಲಿ ಇಂಪಾರ್ಟೆಂಟ್ ಸರ್ಜರಿ ಮಾಡಿದಿರಾ, ಅದು ಯಾವ್ದೇ ಎಕ್ಸ್ಪೆಕ್ಟೇಷನ್ ಇಲ್ದೆ. ಪೇಷಂಟ್ ಕಡೆಯಿಂದ ಹಣ ಕೂಡ ನೀವು ಡಿಮ್ಯಾಂಡ್ ಮಾಡಿಲ್ಲ. ನಿಮ್ಗೆ ನಾವ್ ಎಷ್ಟು thanks ಹೇಳಿದ್ರೂ ಕಡಿಮೆನೆ. ಆದ್ರೆ ನೀವು ಮತ್ತೆ ಡಾಕ್ಟರ್ ಸಂಯುಕ್ತ ಈ ಹಾಸ್ಪಿಟಲ್ ಡಾಕ್ಟರ್ಸ್ ಅಲ್ಲ. ಒಂದ್ ವೇಳೆ ಪೇಷಂಟ್ಗೇನಾದ್ರೂ ಎಮರ್ಜೆನ್ಸಿ ಆದ್ರೆ ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಅಂತ ಸಿದ್ಧಾರ್ಥ್ ಕೇಳ್ದ. ರಮ್ಯಾ ಸ್ವಲ್ಪ ಗಾಬ್ರಿ ಆದ್ಲು. ಆದ್ರೂ ತೋರ್ಸ್ಕೊಳ್ದೆ, ಏನೂ ಆಗೋದಿಲ್ಲ, she is fine. ಸಣ್ಣ ಪುಟ್ಟ ತೊಂದ್ರೆಗಳನ್ನೆಲ್ಲ ನಿಮ್ ಹಾಸ್ಪಿಟಲ್ ಡಾಕ್ಟರ್ಸೇ ನೋಡ್ಕೋಬಹುದು. ನಾನು 2 ಡೇಸ್ ಇಂಡಿಯಾದಲ್ಲೇ ಇದ್ದು ಇಲ್ ಬಂದು ನೋಡ್ಕೊಂಡ್ ಹೋಗ್ತೀನಿ, ನೀವೇನು ವರಿ ಮಾಡ್ಕೋಬೇಡಿ ಅಂತ ಅವಳಂದ್ಲು. ನೋನೋ, ಈಗ್ಲೇ ಏನೂ ಹೇಳೋಕ್ಕಾಗಲ್ಲ. ಅವ್ರಿಗೇನೂ ಆಗೋದಿಲ್ಲ ಅಂತ ನಿಖರವಾಗಿ ಹೇಗ್ ಹೇಳ್ತೀರಾ? ನಿಮ್ ಫೋನ್ ನಂಬರ್ ಮತ್ತೆ ಅಡ್ರೆಸ್ ಕೊಟ್ಟು ಹೋಗಿ, ಡಾಕ್ಟರ್ ಸಂಯುಕ್ತ ಅವ್ರ ನಂಬರ್ ಕೂಡ ಬೇಕು ಅಂತ ಹೇಳ್ತಿದ್ದ ಸಿದ್ಧಾರ್ಥ್ ವಾಯ್ಸಲ್ಲಿ ಆರ್ಡರ್ ಇತ್ತು. aira ಡೀಪ್ ಆದ ಉಸಿರು ಬಿಟ್ಲು. ಅವಳು ಒಂದ್ ಕ್ಷಣಕ್ಕೆ ಏನೋ ಯೋಚಿಸಿ ವೇಗವಾಗಿ ನಡೀತಾ ಸಿದ್ಧಾರ್ಥ್ ಎದುರು ಬಂದ್ ನಿಂತ್ಲು. ಅವಳ ಮುಖದ ಮೇಲೆ ಮಾಸ್ಕ್, ಕಣ್ಣಿಗೆ ಆಪರೇಷನ್ ಗ್ಲಾಸಸ್ ಇನ್ನೂ ಹಾಗೆ ಇದ್ವು. ಡಾಕ್ಟರ್ ಸಂಯುಕ್ತಾನ ನೋಡ್ತಿದ್ದಂಗೆ ಸಿದ್ಧಾರ್ಥ್, ಹಲೋ ಡಾಕ್ಟರ್ ಸಂಯುಕ್ತ, ನಾನು ಸಿದ್ಧಾರ್ಥ್ ಭರದ್ವಾಜ್ ಅಂತ. ನಿಮ್ ಹತ್ರ ತುಂಬಾ ಮಾತಾಡೋದಿದೆ. ಆದ್ರೆ ಅದ್ಯಾಕೋ ನೀವ್ ನಮ್ಮಿಂದ ತಪ್ಪಿಸ್ಕೋಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ ಅನ್ಸತ್ತೆ. ಬಟ್ ಈ ಸಿದ್ಧಾರ್ಥ್ ಭರದ್ವಾಜ್ ಕಣ್ ತಪ್ಸೋದು ಸುಲಭ ಅಲ್ಲ ಅಂತ ಅವನ್ ಹೇಳ್ದ. ಅವನ್ ಎತ್ತರವಾದ ಬಾಡಿ ಮುಂದೆ ಅವಳು ತೀರಾ ಚಿಕ್ಕೋಳ್ ಹಾಗೆ ಕಾಣಿಸಿದ್ಲು. ಆದ್ರೆ aira ಒಂದಿಷ್ಟು ಯೋಚನೆ ಮಾಡ್ದೆ ಸಿದ್ಧಾರ್ಥ್ ಕಣ್ಣಲ್ಲಿ ಕಣ್ಣಿಟ್ಟು ತನ್ ತಲೆಗ್ ಹಾಕಿದ್ ಕವರ್ನ ತೆಗೆದ್ಲು. ನಂತರ aira ನಿಧಾನಕ್ಕೆ ತನ್ ಮಾಸ್ಕ್ ಮತ್ತೆ I glasses ತೆಗ್ದು ಸಿದ್ಧಾರ್ಥ್ ಕಣ್ಣಲ್ ಕಣ್ಣಿಟ್ ನೋಡಿದ್ಲು. ಸುಂದರವಾದ ಅವಳ ಕಣ್ಣು, ಪುಟ್ಟ ತುಟಿಲಿ ಅವಳು ದೇವತೆ ಥರನೇ ಕಾಣ್ತಾ ಇದ್ಲು. ಮಿಸ್ aira, ನೀವು ಅಂತ ಶಾಕಲ್ಲಿ ಅಲ್ಲೇ ನಿಂತಿದ್ದ ಅಭಿ ಕೇಳ್ದ. ಸಿದ್ಧಾರ್ಥ್ ಭರದ್ವಾಜ್ ಕೂಡ ಶಾಕಿಂದ ಐರಾನೇ ನೋಡ್ತಾ ನಿಂತಿದ್ದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.